Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 3:30 ಆಗಿದೆ. ಇವಾಗ ನಾನು ಸ್ನಾನ ಮಾಡಿ, ಯಾಕಂದರೆ ಇಷ್ಟೊತ್ತವರೆಗೂ ಯಾಕೆ ಸ್ನಾನ ಮಾಡಿರಲಿಲ್ಲ ಅಂತಂದರೆ ನೆನ್ನೆ ನೈಟ್ ನಾನು ಆಯಿಲ್ ಹಾಕಿದ್ದೆ. ಅವತ್ತು ದಿನ ಸ್ನಾನ ಮಾಡಿ ಮಾಡಿ ಹೇರ್ ಫಾಲ್ ಆಗ್ತಾಯಿತ್ತು. ಅದಕ್ಕೆ ನೈಟ್ ಆಯಿಲ್ ಹಾಕಿ ಸ್ವಲ್ಪ ಒಂದು ಅರ್ಧ ದಿನ ಇರೋಣ ಅಂತ ಮಾರ್ನಿಂಗ್ ಎದ್ದ ತಕ್ಷಣ ಮಾಡ್ತಾಯಿದ್ದೆ. ಅಮಾವಾಸ್ಯೆ ಬೇರೆ ಇತ್ತಲ್ವ, ಎದ್ದ ತಕ್ಷಣ ಮಾಡಿ ಪೂಜೆ ಗೀಜೆ ಮಾಡ್ತಾಯಿದ್ದೆ. ಇವತ್ತು ಸ್ವಲ್ಪ ಲೇಟಾಗಿ ಮಾಡೋಣ ಅಂತ ಇವಾಗ 3:30 ಇವಾಗ ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಿದ್ದೀವಿ. ನೋಡಿ, ಪೂಜೆ ಎಲ್ಲ ಆಗಿದೆ. ಮಮ್ಮಿನೂ ಇವಾಗ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿದ್ದಾರೆ. ಇವಾಗ ಫ್ರೆಂಡ್ಸ್, ನಮ್ಮನೆಗೆ ನೆಂಟರೆಲ್ಲ ಬಂದಿದ್ದಾರೆ. ಅತ್ತೆ, ಅಜ್ಜಿ, ಆಂಟಿ ಎಲ್ಲರೂ ಬಂದಿದ್ದಾರೆ ಇವತ್ತು. ನಾಳೆ ಅರ್ಶಿನ ಶಾಸ್ತ್ರ ಇದೆಯಲ್ಲ, ಅದಕ್ಕೆ ಎಲ್ಲರೂ ಬಂದಿದ್ದಾರೆ ಇವತ್ತು. ಎಲ್ಲರೂ ಕೆಳಗಡೆ ಇದ್ದಾರೆ. ನಾನು ಮೊದಲು ಮುಂಚೆ ಹೋಗಿದ್ದಾಗ ಅಡುಗೆನ ಮಾಡ್ತಾಯಿದ್ರು. ಇವಾಗ ಅಡುಗೆ ಎಲ್ಲ ರೆಡಿಯಾಗಿ ಊಟ ಎಲ್ಲ ಮಾಡಿಕೊಂಡು ಮಾತಾಡ್ತಾ ಇದ್ದಾರೆ ಅನಿಸುತ್ತೆ. ನೋಡ್ತೀನಿ ಏನು ಮಾಡ್ತಾಯಿದ್ದಾರೆ ಅಂತಂತ. ಇನ್ನು ಬರೋರೆಲ್ಲ ನಾಳೆ ನಾಳೆ ಜಾಯ್ನ್ ಆಗ್ತಾರೆ ಮಾರ್ನಿಂಗು. ಇನ್ನು ಯಾರ್ಯಾರು ಬ್ಯಾಲೆನ್ಸ್ ಇದ್ದಾರೆ ಬರೋರು ಅವರೆಲ್ಲ ನಾಳೆ ಜಾಯ್ನ್ ಆಗ್ತಾಯಿದ್ದಾರೆ ಫ್ರೆಂಡ್ಸ್.
ಹಾಗೆ ಫ್ರೆಂಡ್ಸ್, ನಾನು ಕೆಳಗೆ ಹೋಗೋಷ್ಟರಲ್ಲಿ ಎಲ್ಲರೂ ಮಾತಾಡ್ಕೊಂಡು ಕೂತಿದ್ರು. ಅಜ್ಜಿ, ಅತ್ತೆ, ಆಂಟಿ, ಇನ್ನೊಬ್ರು ಅಜ್ಜಿ, ಮಮ್ಮಿ ಮತ್ತು ಇನ್ನೊಬ್ಬರು ಆಂಟಿ, ಇಷ್ಟೊಂದು ಜನ ಮಾತಾಡ್ತಾ ಕೂತಿದ್ದಾರೆ ಊಟ ಎಲ್ಲ ಮಾಡಿಕೊಂಡು. ಮದುವೆ ಮನೆ ಅಂದಮೇಲೆ ಅದು ಇದು ಡಿಸ್ಕಷನ್ ಇರುತ್ತಲ್ಲ ಫ್ರೆಂಡ್ಸ್, ಶಾಸ್ತ್ರದ ಬಗ್ಗೆ ಮತ್ತು ಅವ್ರ ಪರ್ಸ್ನಲ್ಲು ಸ್ಯಾರಿ, ಮೇಕಪ್ಪು, ಬಳೆ, ಬ್ಲೌಸು, ಹೆಣ್ಮಕ್ಳದು ಅಂತಂದರೆ ಜಾಸ್ತಿ ಇದೆ ಮಾತಾಡೋದಿರುತ್ತೆ. ಏನು ರೆಡಿ ಆಗೋದು ಅದು ಇದು ಅಂತ. ಮತ್ತು ಅದು ಬಿಟ್ಟರೆ ಇನ್ನು ಮದುವೆ ಅಂತ ಬಂತಂದರೆ ಶಾಸ್ತ್ರದ ಬಗ್ಗೆ ಮತ್ತು ಮನೆಯಿಂದ ಯಾವಾಗ ಹೋಗೋದು, ಅಲ್ಲಿ ಮದುವೇಲಿ ಇನ್ನೇನೇನು ಪ್ರಿಪ್ರೇಷನ್ಸ್ ಮಾಡಬೇಕು, ಅದೆಲ್ಲ ಮಾತಾಡೋದಿದೆ. ಹಾಗೆ ನಾನು ಊಟ ಹಾಕ್ಕೊಂಡು ಬಂದು ಕೂತಿದ್ದೀನಿ ಊಟ ಮಾಡೋದಕ್ಕೆ. ಕಡಲೆಕಾಳು ಸಾಂಬಾರು ಮಾಡಿ ರೆಡಿ ಮಾಡಿದರು, ಎಲ್ರದ್ದು ಊಟ ಆಗಿತ್ತು. ನಾನು ಇವಾಗ ಊಟ ಮಾಡ್ತಾಯಿದ್ದೀನಿ. ಇವತ್ತಿಂದ ನನಗೂ ಅಂತ ಏನು ಮಾಡೋ ಕೆಲಸ ಏನಿಲ್ಲ, ನಾನು ಹೊರಗಡೆ ಹೋಗೋದು ಇಲ್ಲ.
ಫ್ರೆಂಡ್ಸ್, ಇವಾಗಷ್ಟೇ ನಾನು ಊಟ ಮಾಡಿಕೊಂಡು ಮೇಲೆ ಬಂದೆ. ಅವರು ಎಲ್ಲ ಮಾತಾಡ್ತಾ ಕೂತಿದ್ರು. ನಾನು ಸ್ವಲ್ಪ ಹೊತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇವಾಗ ಮೇಲೆ ಬಂದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ. ಮಧ್ಯಾಹ್ನ ಸ್ನಾನ ಮಾಡಿಬಿಟ್ರೆ ಏನಾಗುತ್ತೆ ಅಂತಂದರೆ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಬಿಸಿಲು ಬೇರೆ ಇದೆ, ಮತ್ತು ಮಾರ್ನಿಂಗ್ ಎಲ್ಲ ಫುಲ್ ಚಳಿ ಇರುತ್ತೆ, ಮಧ್ಯಾಹ್ನ ಎಲ್ಲ ಫುಲ್ ಬಿಸಿಲು ಇರುತ್ತೆ, ಹೊರಗಡೆ ಹೋಗೋದಕ್ಕೆ ಆಗಲ್ಲ. ಆ್ಯಂಡ್ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಏನೋ ಒಂದು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಂತಂದರೆ, ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಹಳದಿಗೆ ಯಾವ ಥರ ಹಾಕ್ಕೊತೀರಾ, ಯಾವ ಡ್ರೆಸ್ ಹಾಕ್ಕೊತೀರಾ ಅಂತ. ನಾನು ಹಳದಿಗೆ ತೊಗೊಂಬಂದಿದ್ದೀನಿ. ನಾನು ಮುಂಚೆನೇ ಒಂದು ಬ್ಲಾಗಲ್ಲಿ ಹೇಳಿದ್ದೆ, ತೊಗೊಂಬಂದಿದ್ದೀನಿ, ಡ್ರೆಸ್ ತೊಗೊಂಬಂದಿದ್ದೀನಿ, ತುಂಬ ಚೆನ್ನಾಗಿದೆ. ಅದನ್ನು ಆಲ್ಟ್ರೇಷನ್ ಕೊಟ್ಟಿದ್ದೀನಿ, ಸ್ವಲ್ಪ ಲೂಸ್ ಇತ್ತು, ಅದನ್ನು ಆಲ್ಟ್ರೇಷನ್ ಕೊಟ್ಟಿದ್ದೀನಿ ಅಂತಂದು ಅದನ್ನು ನಿನ್ನೆ ಮೊನ್ನೆ ಇಸ್ಕೊಂಬಂದಿದ್ದೆ. ನಿಮಗೆ ವೀಡಿಯೋ ಮಾಡಿದಾಗ ನಾನು ನಿಮಗೆ ತೋರ್ಸೋಕ್ಕಾಗಲಿಲ್ಲ, ಇವತ್ತು ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಯಾವ ಥರ ತೊಗೊಂಬಂದಿದ್ದೀನಿ ಅಂತ ಅಂದರೆ ವೈಟ್ ವಿತ್ ಯೆಲ್ಲೋ.
ಫ್ರೆಂಡ್ಸ್ ನೋಡಿ, ಇದು ಕ್ರಾಪ್ ಟಾಪ್ ಥರ, ಇದು ವೈಟ್ ಕಲರು ಹೇಗಿದೆ ನೋಡಿ ಹಳದಿಗೆ. ಆ್ಯಕ್ಚುಲಿ ಬ್ರೈಡು ಮತ್ತು ಗ್ರೂಮ್ ಏನು ಮಾಡ್ತಾರೆ ಅಂತಂದರೆ, ಮುಂಚೆ ಎಲ್ಲ ಫುಲ್ ಎಲ್ಲೋನೇ ಹಾಕ್ತಾಯಿದ್ರು. ಇವಾಗ ಇತ್ತೀಚೆಗೆ ಅಂತಂದರೆ ಒಂದು 2-3 ಇಯರ್ಸಿಂದ ನಾನು ನೋಡಿರೋ ಥರ ಎಲ್ಲೋ ಹಾಕೋರು ಇವಾಗಲೂ ಎಲ್ಲೋ ಹಾಕ್ತಾರೆ, ಪ್ರಾಬ್ಲಮ್ ಇಲ್ಲ. ಹಳದಿ ಅಂದರೆ ಅದು ಎಲ್ಲೋನೇ ಇರಬೇಕು. ಆ್ಯಕ್ಚುಲಿ ವೈಟ್ ಸ್ಟಾರ್ಟ್ ಆಗಿಬಿಟ್ಟಿದ್ರು ಸ್ವಲ್ಪ ದಿನದಿಂದ, ಇವಾಗಲೂ ಹಾಗೆ ಕಂಟಿನ್ಯೂ ಆಗ್ತಾಯಿದೆ. ಅದಕ್ಕೆ ನಾನೇನು ಮಾಡಿದೆ, ಫುಲ್ ವೈಟು ಬೇಡ, ಫುಲ್ ಎಲ್ಲೋನೂ ಬೇಡ, ಎಲ್ಲೋ ವಿತ್ ವೈಟ್ ಹಾಕೋಣ ಅಂತ ಹಾಕಿ ತೊಗೊಂಬಂದಿದ್ದೀನಿ. ಅದು ನನಗೆ ಐಡಿಯಾನೇ ಇರಲಿಲ್ಲ ತೊಗೊಬೇಕಂತ. ಇನ್ನೂ ಟೈಮ್ ಇದೆ ತೊಗೊಳ್ಳೋಣ ಅಂತ ನಾನು ಅಂದ್ಕೊಂಡಿದ್ದೆ. ಇಲ್ಲ ಆನ್ಲೈನಲ್ಲಿ ಬುಕ್ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಹೊರಗಡೆ ಹೋಗಿ ಸುತ್ತಾಡೋಕ್ಕಾಗಲ್ಲ, ಅದಕ್ಕೋಸ್ಕರನೇ ಆನ್ಲೈನಲ್ಲಿ ಬುಕ್ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಸುಮ್ಮನೆ ಬೇರೆ ಏನೋ ತರಕ್ಕೆ ಹೋಗಿದ್ದೆ ಒಂದು ಸಲ. ಆವಾಗ ನೋಡೋಣ ಇಲ್ಲಿ ಸಿಕ್ಕಿದ್ರು ಸಿಗ್ಬೋದು ಅಂತ ನಮ್ಮ ಮಮ್ಮಿ ಇಲ್ಲ ನೋಡೋಣ ಅಂತ ಹೇಳಿದ್ರು. ಆವಾಗ ಒಂದು ಸಿಕ್ತು. ಬಟ್ ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ಇದು, ಅದಕ್ಕೆ ತೊಗೊಂಬಂದ್ಬಿಟ್ಟೆ. ಇದು ಟಾಪ್, ಕ್ರಾಪ್ ಟಾಪ್ ರೀತಿ, ಅದೊಂಥರ ಚೆನ್ನಾಗಿದೆ. ಸ್ವಲ್ಪ ಲೂಸ್ ಇತ್ತು, ಇವಾಗ ಆಲ್ಟ್ರೇಷನ್ ಮಾಡಿಸಿದ್ದೀನಿ. ಸೈಡಲ್ಲಿ ಈ ಥರ ಜಿಪ್ ಬರುತ್ತೆ, ನೋಡ್ತಾ ಇರ್ಬೋದು. ಯೂಶ್ವಲಿ ಎಲ್ಲ ಕ್ರಾಪ್ ಟಾಪು ಈ ಥರ ಜಿಪ್ ಇದೆ, ಈ ಥರ ಜಿಪ್ ಬರುತ್ತೆ. ನಾನು ಸ್ವಲ್ಪ ಲೂಸೇ ಇತ್ತು, ಮೊನ್ನೆ ಹೋಗಿ ಆಲ್ಟ್ರೇಷನ್ ಇಸ್ಕೊಂಬಂದೆ, ಕೊಟ್ಟಿದ್ದೆ. ಅದು ಚೆನ್ನಾಗಿದೆ, ಇಲ್ಲೆಲ್ಲ ಸ್ಟೋನ್ಸ್ ಎಲ್ಲ ಬಂದು ತುಂಬ ಚೆನ್ನಾಗಿದೆ. ಈ ಥರ ಶೇಪು ಬಂದಿದೆ. ಹಾಕೊಂಡ್ರೆ ತೋರ್ಸೋಕ್ಕಿಂತ ಫ್ರೆಂಡ್ಸ್ ಹಾಕೊಂಡ್ರೆ ಸೂಪರಾಗಿ ಕಾಣಿಸ್ತಾ ಇದೆ. ಮತ್ತು ಇದಕ್ಕೆ ಬಾಟಮ್ ಯಾವ ಥರ ಬಂದಿದೆ ಅಂದರೆ, ಇದು ವೈಟೇ ಬಂದಿದೆ ಬಾಟಮು. ಬಾಟಮ್ ಅಂತೂ ನೀವು ನೋಡಿದ್ರೆ ಸಖತ್ ಇಷ್ಟಪಡ್ತೀರಾ, ತುಂಬ ಚೆನ್ನಾಗಿದೆ ನೋಡಿ. ಬಾಟಮ್ ಈ ಥರ ಸಾಫ್ಟಾಗಿ ಮಿಡಿ ಥರ ಬಂದಿದೆ. ಸ್ವಲ್ಪ ಹಿಂದೆ ಇಡ್ತೀನಿ, ಮಿಡಿ ಥರ ಬಂದಿದೆ ಫ್ರೆಂಡ್ಸ್ ನೋಡಿ. ಇದು ಸೈಡಲ್ಲಿ ನಾರ್ಮಲಾಗಿ ಮಿಡಿಗೆಲ್ಲ ಹುಕ್ ಕೊಡ್ತಾರೆ, ಈ ಥರ ಬಂದಿದೆ. ಇದು ಜಿಪ್ ಇದೆ. ಆ್ಯಂಡ್ ಇನ್ನೊಂದು ಏನಂದರೆ ಫ್ರೆಂಡ್ಸ್, ಇದಕ್ಕೆ ಡಿಫ್ರೆಂಟಾಗಿ ಈ ಥರ ಸ್ಯಾರಿ ನರಿಗೆ ಬರುತ್ತಲ್ಲ ಆ ಥರ ಮಾಡಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ವೇರ್ ಮಾಡಿದಾಗಂತೂ ಸಖತ್ ಲುಕ್ ಕೊಡ್ತಾ ಇದೆ. ಇಲ್ಲಿ ನೋಡಿ, ಇಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗದು ಸಖತ್ ಇಷ್ಟ ಆಯಿತು. ಮತ್ತು ಇದಕ್ಕೆ ವೇಲ್ ದುಪ್ಪಟ್ಟ ಹೇಗೆ ಬಂದಿದೆ ಅಂತಂದರೆ ಯೆಲ್ಲೋ ಕಲರ್ ದುಪ್ಪಟ್ಟ ಬಂದಿದೆ ಫ್ರೆಂಡ್ಸ್ ನೋಡಿ. ಈ ಕಲರ್ ಕಾಂಬಿನೇಷನ್ ನನಗೆ ಸಡನ್ನಾಗಿ ಸಿಕ್ತು, ಹೇಗೆ ಅಂತ ಗೊತ್ತಾಗಲಿಲ್ಲ. ಎಷ್ಟು ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಬಟ್ ಒಂದೇ ಡ್ರೆಸ್ ತೋರಿಸಿದವರು ಎಲ್ಲೋ ವಿತ್ ವೈಟ್ ತೋರಿಸಿದ ಇದಕ್ಕೆ ತೋರಿಸಿದ್ರು. ದುಪ್ಪಟ್ಟ ಅಂತೂ ಸಕ್ಕತ್ತಾಗಿದೆ, ಎಲ್ಲೋ ಮ್ಯಾಚಿಂಗು. ಇದು ಬಾರ್ಡರ್ ಎಲ್ಲ ನೋಡಿ, ಒಂಥರ ಶಿಫಾನ್ ವೇಲ್ ಇದು, ತುಂಬ ಚೆನ್ನಾಗಿದೆ. ದುಪ್ಪಟ್ಟ ಹಾಕೊಂಡ್ರೆ ಸಕ್ಕತ್ತಾಗಿ ಕಾಣಿಸುತ್ತೆ. ಇದೊಂಥರ ಡಿಫ್ರೆಂಟಾಗಿದೆ. ಆ್ಯಕ್ಚುಲಿ ನಾವು ಈ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ಕೇಳ್ಬೋದು ಸ್ಯಾರಿ ಹಾಕಲ್ವಾ ಶಾಸ್ತ್ರಕ್ಕೆ ಅಂತ. ನಮ್ಮ ಕಡೆ ಎಲ್ಲ ಫ್ರೆಂಡ್ಸ್ ನಾನು ಮುಂಚೆನೇ ಹೇಳಿದ್ದೀನಿ, ಬಟ್ ಆದರೂ ಇನ್ನೊಂದ್ಸಲ ಹೇಳ್ತೀನಿ. ನಮ್ಮ ಕಡೆ ಎಲ್ಲ 6 o'clock 7 o'clock ಮೇಲೆ ಅರ್ಶಿನ ಶಾಸ್ತ್ರ ಅಂತ ಮಾಡೋದು. ಬಟ್ ಸ್ವಲ್ಪ ಏನಂದರೆ ಒಂದೆರಡು ಚೆನ್ನಾಗಿರೋ ಒಂದು ಕ್ಯಾಂಡಿಡ್ ಫೋಟೋಸ್ ತೆಗ್ಸ್ಕೊಳ್ಳೋಣ. ಅಂದರೆ ಇಲ್ಲೆಲ್ಲ ಜಾಸ್ತಿ ಜನ ಜನ ಬರ್ತಾರೆ, ಆ ಟೈಮಲ್ಲಿ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋದಕ್ಕಾಗಲ್ಲ. ನೀಟಾಗಿ ಸ್ವಲ್ಪ ಆರಾಮಾಗಿ ಫೋಟೋಸ್ ತೆಗ್ಸ್ಕೊಳ್ಳೋಣ ಅಂತ ಈ ಡ್ರೆಸ್ ತೊಗೊಂಡೆ. ಒಂದು 5 ಓ ಕ್ಲಾಕ್ ಆ ಥರ ರೆಡಿಯಾಗಿ ಒಂದಷ್ಟು ಕ್ಯಾಂಡಿಡ್ ಫೋಟೋಸ್ ತೆಗ್ಸ್ಕೊಳ್ಳೋಣ ಅಂತ ಈ ಥರ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಒಂದು 5 to 6, 6:30 photos ತೆಗ್ಸ್ಕೊಂಡ್ಮೇಲೆ ನಾರ್ಮಲಾಗಿ ಸ್ಯಾರಿನೇ ಹಾಕ್ಕೊತೀನಿ. ಯೂಶ್ವಲಿ ಎಲ್ಲರ ಮನೇಲೂ ಶಾಸ್ತ್ರ, ಅರ್ಶಿನ ಶಾಸ್ತ್ರ ಅಂತ ಹೇಗೆ ಮಾಡ್ತಾರೆ, ಅರ್ಶಿನ ನೀರು ಹಾಕಿ ಅದೆಲ್ಲ ಆಮೇಲೆ ನಾರ್ಮಲಾಗಿ ಮನೇಲಿ ಎಲ್ಲರೂ ಹೆಂಗೆ ಮಾಡ್ತಾರೆ, ನಮ್ಮನೆ ಕಡೆ ಯಾವ ಥರ ಮಾಡ್ತಾರೆ ಆ ಥರ ಮಾಡ್ತಾರೆ. ಈವ್ನಿಂಗ್ ಒಂದು 7ಗೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ನನಗೆ ಎಲ್ಲದಕ್ಕಿಂತ ದುಪ್ಪಟ್ಟಾಗಿಂತ ನನಗೆ ಬಾಟಮ್ ಸಖತ್ ಇಷ್ಟ ಆಯಿತು. ಇದು ನರ್ಗೆ ಬಂದಿದೆಯಲ್ಲ ನೋಡಿ, ಇದೇ ಸಖತ್ ಲುಕ್ ಕೊಡ್ತಾ ಇದೆ ಫ್ರೆಂಡ್ಸ್ ಇದರಲ್ಲಿ. ಆಮೇಲೆ ಇದು ತೋರಿಸಿದ್ಮೇಲೆ ಡೆಫಿನೆಟ್ಲಿ ನೀವು ಪ್ರೈಸ್ ಕೇಳೇ ಕೇಳ್ತೀರಾ. ಇದ್ರ ಪ್ರೈಸ್ ಬಂದು ಪ್ರಾಪರಾಗಿ 2000. ನನಗೇನು ಜಾಸ್ತಿ ಅಂತ ಅನ್ನಿಸ್ಲಿಲ್ಲ ನಿಜವಾಗ್ಲೂ. ನಾನೇನು ಅಂದ್ಕೊಂಡಿದ್ದೆ ಅಂತಂದರೆ, ಒಂದು ವೀಡಿಯೋದಲ್ಲಿ ನೋಡಿದೆ ಇನ್ಸ್ಟಾಗ್ರಾಮಲ್ಲಿ ಅರ್ಶಿನ ಶಾಸ್ತ್ರಕ್ಕೆ ಬ್ರೈಡ್ ಯಾವ ಥರ ಹಾಕಿದ್ದಿತ್ತು ಅಂತ. ಸ್ಟಿಚ್ ಮಾಡಿಸಿ ಹಾಕೊಂಡಿದ್ರು ಯಾರೋ ಒಬ್ಬರು ಬ್ರೈಡು. ಲೆಹೆಂಗಾ, ಬ್ಲೌಸು, ಮಿಡಿ ಮತ್ತು ಅದಕ್ಕೆ ಒಂದು ದುಪ್ಪಟ್ಟ ಥರ, ನೆಟ್ಟೆಡ್ ದುಪ್ಪಟ್ಟ ಥರ. ನಾನು ಅದನ್ನು ತೊಗೊಂಡು ಸ್ಟಿಚ್ ಮಾಡಿಸ್ಬೇಕು ಅಂತಲೇ ನಾನು ಎಂಗೇಜ್ಮೆಂಟ್ ಆದಾಗಿಂದನೂ ನಂಗೆ ಅದೇ ತಲೇಲಿ ಇದ್ದಿದ್ದು. ಬರ್ತಾ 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 ಮಾಮೂಲಿ ಮದುವೆ ಸೀರೆ, ರಿಸೆಪ್ಷನು ಮತ್ತು ಲೆಹೆಂಗಾ ಎಲ್ಲ ತೊಗೊಳ್ಳೋ ಸ್ಟ್ರೆಸ್ಸಲ್ಲಿ ಅಯ್ಯೋ ಸ್ಟಿಚ್ಚು ಹೆಂಗೆ ಮಾಡಿಸೋದು, ಅದಕ್ಕೂ ಬೇರೆ ಹೋಗಬೇಕು ಬರಬೇಕು, ಅದು ನನಗೊಂದು ಸ್ವಲ್ಪನೂ ಐಡಿಯಾನೇ ಇರಲಿಲ್ಲ. ಅದಕ್ಕೆ ಏನು ಮಾಡಿದೆ, ಸುಮ್ಮನೆ ಆಗ್ಬಿಡಿದೆ, ಯಾವುದೋ ಒಂದು ಡ್ರೆಸ್ ತೊಗೊಳ್ಳೋಣ, ಶರಾರ ಥರ ತೊಗೊಬಿಡೋಣ ಅಂತ. ಆಮೇಲೆ ಇದು ಸಿಕ್ತು ಫ್ರೆಂಡ್ಸ್, ನನಗಂತೂ ಸಖತ್ ಇಷ್ಟ ಆಗಿದೆ. ಹಾಗೆ ನಿಮಗೆ ಪ್ರೈಸ್ ಬಗ್ಗೆ ಹೇಳ್ತಾ ಇದ್ದೆ. ಇದ್ರ ಪ್ರೈಸ್ ಬಂದು ಎಕ್ಸಾಕ್ಟ್ 2000. ಯಾರಿಗೆಲ್ಲ ಬ್ರೈಡು ಇನ್ನು ಮುಂದಕ್ಕೆ ಇವಾಗ ಮದುವೆ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ, ನಿಮ್ಗೆ ಯಾರಿಗಾದ್ರೂ ಈ ಥರ ಡ್ರೆಸ್ ಬೇಕು ಹಳದಿಗೆ ಅಂತಂತಂದರೆ ಜಸ್ಟ್ 2000 ಅಷ್ಟೇ ಫ್ರೆಂಡ್ಸ್. ನೀವು ಹೋಗಿ ತೊಗೊಬೋದು. ಎಲ್ಲಿ ತೊಗೊಂಡಿದ್ದು ಅಂತಂದರೆ, ನಾನು ಲಾಸ್ಟ್ ಟೈಮ್ ಒಂದೆರಡು ಬಟ್ಟೆ ತೋರಿಸಿದ್ದೆ, ಜೀನ್ಸು, ಟಾಪು ಮತ್ತು ಚೂಡಿದಾರ್ ತೋರಿಸಿದ್ದೆ. ಇದನ್ನು ಎಲ್ಲಿ ತೊಗೊಂಡ್ರಿ ಅಂತ, ಇದನ್ನು ತೊಗೊಂಡಿದ್ದು ನಾನು HBR ಸಿಲ್ಕ್ಸಲ್ಲಿ. HBR silk Sangam theatre ಹಿಂದೆ ಇದೆ ಅಂತ ನಾನು ಹೇಳಿದ್ದೆ. ನಾನು ವೀಡಿಯೋ ಹಾಕಿದ್ರು ಕಮೆಂಟ್ ಮಾಡ್ತಿರೋ ತುಂಬ ಜನ, ಅದಕ್ಕೆ ಇನ್ನೊಂದ್ಸಲ ಹೇಳ್ಬಿಡ್ತಾ ಇದ್ದೀನಿ. ಇದನ್ನು ನಾನು HBR silk Sangam theatre ಇದೆಯಲ್ಲ ಸಿಟೀಲಿ, ಆದರೆ ಹಿಂಭಾಗ HBR silks ಅಂತ ಇದೆ, ಅಲ್ಲಿ ಸಿಕ್ಕಿದ್ದು ನನಗೆ ಈ ಬಟ್ಟೆ. ಇದು 2000 ತೊಗೊಬೋದು. ಬ್ರೈಡ್ ಯಾರ್ಯಾರಿದ್ರ ನಾನು ಏನು ತಗೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಈ ಥರ ಡ್ರೆಸ್ ಯಾರು ಇಷ್ಟಪಟ್ಟರೆ ತೊಗೊಬೋದು ನೀವು. ಬಟ್ ದುಪ್ಪಟ್ಟ ಮಾತ್ರ ಫ್ರೆಂಡ್ಸ್ ಸಖತ್ತು ಗ್ರ್ಯಾಂಡಾಗಿದೆ, ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ನೋಡಿ. ತುಂಬ ಡಾರ್ಕ್ ಎಲ್ಲೋನೂ ಅಲ್ಲ, ಬೇರೆ ಥರ ಎಲ್ಲೋನೂ ಅಲ್ಲ, ಇದೊಂಥರ ಕಂಪ್ಲೀಟ್ ನೀಟಾಗಿದೆ ಎಲ್ಲೋ. ತುಂಬ ಡಾರ್ಕ್ ಆದರೂ ಒಂಥರ ಬೇರೆ ಥರ ಚೆನ್ನಾಗಿ ಕಾಣಿಸಲ್ಲ ಅಷ್ಟೊಂದು. ಇದೊಂಥರ ಎಲ್ಲೋ ಚೆನ್ನಾಗಿದೆ. ಇದಕ್ಕೆ ಬಾರ್ಡರ್ ಬಂದಿದೆ ನಾವು ಸ್ವಲ್ಪ ಸ್ಯಾರಿ ಥರನೇ ಲುಕ್ ಕಾಣಿಸ್ತಾ ಇದೆ. ಸ್ಯಾರಿ ಎಲ್ಲೋ ಸ್ಯಾರಿ ಹಾಕೊಂತಾರ ನೋಡಿ, ಆ ಥರನೇ ಕಾಣಿಸ್ತಾ ಇದೆ.
ಇಷ್ಟ ಆಗಿದ್ರೆ ಹೇಗಿದೆ ಅಂತ ಕಮೆಂಟ್ ಮಾಡಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅಫ್ಕೋರ್ಸ್ ನನಗೆ ಗೊತ್ತು, ಈ ಬಟ್ಟೆ ನೋಡಿದ ತಕ್ಷಣ ಎಲ್ಲರೂ ಇಷ್ಟಪಡ್ತೀರಾ, ಚೆನ್ನಾಗಿದೆ ಅಂತ ಕಮೆಂಟ್ ಮಾಡೇ ಮಾಡ್ತೀರಾ ಅಂತ. ಅದೇ ನಾನು ನಿನ್ನೆ ಎಷ್ಟೊಂದು ಜನ ನಾನು ನೇಲ್ ಆರ್ಟ್ ಮಾಡಿಸ್ಕೊಂಡಿದ್ದೀನಲ್ಲ, ಅದಕ್ಕೆ ಎಷ್ಟೊಂದು ಜನ ಕಮೆಂಟ್ ಮಾಡಿದ್ರಿ ಪ್ರೈಸ್ ಎಷ್ಟು, ಪ್ರೈಸ್ ಎಷ್ಟು ಅಂತ. ಸ್ಟಾರ್ಟಿಂಗ್ ಪ್ರೈಸ್ ಬಂದು ನೇಲ್ ಆರ್ಟಿಗೆ, ಎಕ್ಸ್ಟೆನ್ಷನ್ ನೇಲ್ ಆರ್ಟಿಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು 1300 ಏನೋ 300ರಿಂದ ಸ್ಟಾರ್ಟ್ ಆಗುತ್ತೆ. 1200, 1300ರಿಂದ ಸ್ಟಾರ್ಟಿಂಗ್ ಪ್ರೈಸಸ್ 1200. ಎಕ್ಸ್ಟೆನ್ಷನ್ ಇಲ್ಲಾಂದರೆ ಸ್ವಲ್ಪ ಕಡಿಮೆ ಆಗ್ಬೋದು. ನಾನು ಎಕ್ಸ್ಟೆನ್ಷನ್ ಹಾಕಿಸ್ಕೊಂಡಿರೋದ್ರಿಂದ 1200 ಆಗುತ್ತೆ. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೇಲ್ ಆರ್ಟ್ ಮೇಲೆ, ಫಂಕ್ಷನ್ಸ್ ಮನೇಲಿ ಯಾವ್ದಾದ್ರು ಫಂಕ್ಷನ್ಸ್ ಇದ್ದರೆ, ಮದುವೆ ಇದ್ದರೆ, ರಿಲೇಟಿವ್ಸ್ ಮದುವೆ ಇದ್ದರೆ ನೀವು ಹೋಗಿ, ನಿನ್ನೆ ನಾನು ಅಡ್ರೆಸ್ ಹೇಳಿದ್ದೀನಿ, ಅಡ್ರೆಸ್ ಹೇಳಿಲ್ಲ, ಹಾಂ ಅಡ್ರೆಸ್ಸು ಹೇಳಿದ್ದೀನಿ. ಸುಮಾಸ್ ಮೇಕಪ್ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ನೀವು ಹೋಗಿ ವಿಸಿಟ್ ಮಾಡಿ ಮಾಡಿಸ್ಕೊಬೋದು. ಚೆನ್ನಾಗಿ ಕಾಣಿಸುತ್ತೆ, ಡಿಫ್ರೆಂಟಾಗಿರುತ್ತೆ. ಯಾವಾಗಲೂ ಮಾಡಿಸ್ಕೊಳ್ಳೋದಕ್ಕಾಗಲ್ಲ, ಒಂದು ವೆಕೇಷನ್ ಬರುತ್ತಲ್ಲ ಈ ಥರ ಮದುವೆ, ಮನೆ ಗೃಹ ಪ್ರವೇಶ ಆಗಲಿ, ರಿಲೇಟಿವ್ಸ್ ಮದುವೆ ಆಗಲಿ, ಅಕ್ಕ ತಂಗಿ ಮದುವೆ, ನಮ್ಮ ಮದುವೆಗಳು ಯಾರ್ದಾದ್ರೂ ಇದ್ದರೆ ನೀವು ಹೋಗಿ ಮಾಡಿಸ್ಕೊಬೋದು. ಥರ ಡಿಫ್ರೆಂಟಾಗಿರುತ್ತೆ. ಇದು ಆಲ್ಮೋಸ್ಟ್ ಒಂದು ಮಿನಿಮಮ್ ಅಂದ್ರೆ ಒಂದು 15 ಡೇಸ್ ಇರುತ್ತೆ. ತುಂಬ ಮನೆ ಕೆಲಸ ಜಾಸ್ತಿ ಮಾಡೋರಿಗೆ 1 ವೀಕ್ ಅಬೋ ಇರುತ್ತೆ. ಮನೆ ಕೆಲಸ ಏನೂ ಮಾಡದೆ ಇರೋರಿಗೆ, ಬಟ್ಟೆ ವಾಶ್ ಮಾಡೋದು, ಪಾತ್ರೆ ಜಾಸ್ತಿ ತೊಳೆಯೋದು, ಅವ್ರಿಗೆಲ್ಲ ಒನ್ ವೀಕ್ ಮೇಲಿರ್ಬೋದು ಅನ್ಸುತ್ತೆ ಅಷ್ಟೇ. ಇನ್ನು ನಾರ್ಮಲಾಗಿ ಏನು ಕೆಲಸ ಮಾಡದೆ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದಿದ್ದರೆ ಒಂದು 15 ಡೇಸ್ ಅಬೋವ್ ಬರುತ್ತೆ. ಅವರೇ ಹೇಳಿದ್ದು ನನಗೆ, ಬರುತ್ತೆ ಅಂತ ಹೇಳಿದ್ರು. ಅದಕ್ಕೆ ಪ್ರಾಬ್ಲಮ್ ಇಲ್ಲ, ಮಾಡಿಸ್ಕೊಬೋದು ನೀವು. ಯಾರೋ ಕೇಳಿದ್ರಿ ಎಷ್ಟು ದಿನ ಬರುತ್ತೆ ನೇಲ್ ಆರ್ಟ್, ಎಷ್ಟು ದಿನ ಇರುತ್ತೆ ಇದೆ ಈ ಥರ ಅಂತ. ಅದಕ್ಕೆ ನಾನು ಹೇಳಿದೆ 15 ಡೇಸ್ ಅಬೋವ್ ಇರುತ್ತೆ ಫ್ರೆಂಡ್ಸ್.
ಹಾಗೆ ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಮಾಡ್ಕೊಂಬಂದು ಟಿವಿ ನೋಡ್ತಾ ಕೂತಿದ್ದೀವಿ ಮನೆಯವರೆಲ್ಲರೂ. ಕೆಳಗಡೆನೂ ಸ್ವಲ್ಪ ಜನ ಇದ್ದಾರೆ, ಮೇಲ್ಗಡೆ ನಾನು ಬಂದೆ. ಆ್ಯಕ್ಚುಲಿ ರೀಚಾರ್ಜೇ ಮಾಡಿಸಿರ್ಲಿಲ್ಲ ನಾವು, ಓಡಾಡೋ ಬ್ಯುಸಿಲಿ. ಇವಾಗ ಫಿನಾಲೆ ಅಂತಲೇ ರೀಚಾರ್ಜ್ ಮಾಡಿಸಿದ್ವಿ ಟಿವಿಗೆ. ಅತ್ತೆ, ನಾನು, ಮಮ್ಮಿ, ಆಂಟಿ ಒಬ್ಬರು ರೂಮಲ್ಲಿದ್ದಾರೆ. ಅವರು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದಾರೆ. ಆಂಟಿ ಬೆಳಗ್ಗೆ ಬಂದರು ಆಂಟಿ. ಮಮ್ಮಿನೂ ಆಂಟಿನೂ ಡೀಪಾಗಿ ಬಟ್ಟೆ ಎಲ್ಲ ನೀಟಾಗಿ ಪ್ಯಾಕ್ ಮಾಡ್ಕೊತಾ ಇದ್ದಾರೆ. ಮಮ್ಮಿದು ಆ್ಯಕ್ಚುಲಿ ಅವತ್ತೇ ಆಗಿತ್ತು, ಇನ್ನೊಂದು ಸ್ವಲ್ಪ ಏನೇನು ಬ್ಯಾಲೆನ್ಸ್ ಇದೆ ಅದೆಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದಾರೆ. ಅತ್ತೆ ಇಂಟ್ರೆಸ್ಟಾಗಿ ಬಿಗ್ ಬಾಸ್ ನೋಡ್ತಾ ಇದ್ದಾರೆ. ವಿನ್ ಯಾರಾಗ್ತಾರೆ? 99.9% ಎಲ್ಲರಿಗೂ ಗಿಲ್ಲಿನೇ ವಿನ್ ಆಗಬೇಕು ಅಂತ ಇದೆ. ನೋಡ್ತಾ ಇದ್ದೀವಿ. 12ವರೆಗೂ ಎದ್ದಿರೋಕ್ಕಾಗಲ್ಲ ಅನಿಸುತ್ತೆ, ಯಾಕಂದರೆ ಎಲ್ಲರೂ ಟಯರ್ಡ್ ಆಗಿದ್ದೀವಿ. ಮಾರ್ನಿಂಗ್ ಬೇಗ ಎದ್ದೇಳಬೇಕು. ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ನೋಡಿಕೊಂಡು ಮಲ್ಕೊತೀವಿ ನಾವೂ. ಬೆಳಿಗ್ಗೆ ಎದ್ದಾಗಿಂದ ಯಾರಿಗೂ ಫ್ರೀ ಇರೋಲ್ಲ. ನಾಳೆ ಅರಿಶಿನ ಶಾಸ್ತ್ರ ಇದೆ, ಎಷ್ಟೊಂದು ಕೆಲಸಗಳಿರುತ್ತೆ, ನಿಮಗೆ ಗೊತ್ತಿರುತ್ತೆ ಫ್ರೆಂಡ್ಸ್. ಮನೇಲಿ ಫಂಕ್ಷನ್ ಮಾಡಿದ್ರೆ ಎಷ್ಟೊಂದು ಶಾಸ್ತ್ರಗಳಿರುತ್ತೆ, ಎಷ್ಟು ಕೆಲಸಗಳಿರುತ್ತೆ. ಅದಕ್ಕೆ ಇವಾಗ ಎಷ್ಟಾಗುತ್ತೆ ಅಷ್ಟು ನೋಡಿಕೊಂಡು ಮಲ್ಕೊತೀವಿ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. Thank you friends.